ನಾಡಿನ ಸಮಸ್ತ ಜನತೆಗೂ ಹಾಗೂ ವಿಶೇಷವಾಗಿ ಯರಕೋಟೆ ಗ್ರಾಮಸ್ಥರಿಗೂ, ನಮ್ಮ ಚಿಂತಾಮಣಿ ತಾಲೂಕಿನ ಪ್ರತಿಯೊಬ್ಬ ನಾಗರಿಕರಿಗೂ ನನ್ನ ಒಂದು ನಮಸ್ಕಾರಗಳು. ನನ್ನ ಹೆಸರು ಮಂಜುನಾಥ್ ವೈ ಎನ್, ಯರಕೋಟೆ ಗ್ರಾಮ, ಮುರುಗಮಲ್ಲ ಅಂಚೆ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಕರ್ನಾಟಕ ರಾಜ್ಯ. ಏನು ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ನಾವು ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೂ ದೇಶದ ಪ್ರತಿಯೊಂದು ಗ್ರಾಮದ ಅಭಿವೃದ್ಧಿ, ಪ್ರಗತಿಪರ ಒಂದು ಸಾಮಾಜಿಕ ನ್ಯಾಯ ಹಾಗೂ ಯರಕೋಟೆ ಒಂದು ಯಾತ್ರಾ ಸ್ಥಳಕ್ಕೆ ಮಾದರಿಯಾಗಿರೋದ್ರಿಂದ ಒಂದು ವಿಶೇಷ ಪ್ಯಾಕೇಜ್ಗಾಗಿ ನಾವು ಒಂದು ನಾಲ್ಕು ದಿನಗಳ ಕಾಲ್ನಡಿಗೆ ಏನು ಯರಕೋಟೆ ಗಂಗಮ್ಮ ದೇವಸ್ಥಾನದಿಂದ ಫ್ರೀಡಮ್ ಪಾರ್ಕ್ವರೆಗೂ ನಾವು ಏನೋ ಒಂದು ಕಾರ್ಯಕ್ರಮ ತ- ನಡೆಸಿದೆವೋ, ಆ ಒಂದು ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿ ಆಯಿತು. ಈ ಒಂದು ಯಶಸ್ವಿಗೆ ಕಾರಣಕರ್ತರಾದಂಥ ನಮ್ಮ ಆ, ಪೊಲೀಸ್ ಇಲಾಖೆ ಮತ್ತು ಆ, ವಿಡಿಯೋ ಪತ್ರಕರ್ತರು, ಪ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ, ಮತ್ತು ಯೂಟ್ಯೂಬ್ ಚಾನಲ್ನವರು, ಮತ್ತು ವಿವಿಧ ಸಂಘಟನೆಗಳು, ಆ, ಮಾನವ ಹಕ್ಕು ಆಯೋಗ ಇರ್ಬೋದು, ಕಾರ್ಮಿಕರ ಒಕ್ಕೂಟ ಆಗಿರ್ಬೋದು, ದಲಿತ ಪರ ಸಂಘಟನೆಗಳಾಗ್ಬೋದು, ರೈತ ಪರ ಆಗಿರ್ಬೋದು, ಪ್ರತಿಯೊಬ್ಬರು ನಮ್ಮ ಒಂದು ಹೋರಾಟಕ್ಕೆ ಬೆಂಬಲ ಕೊಟ್ಟು ಒಂದು ಅವರು ಒಂದು ಇದು ಏನು ವಾಲ್ಮೀಕಿ ನಾಯಕ ಸಂಘಟನೆಗಳು ನಮಗೊಂದು ಬೆಂಬಲ ಕೊಟ್ಟು ಆರ್ಥಿಕವಾಗಿ ಸಹಾಯ ಮಾಡಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲು ಒಂದು ಆ, ಪ್ರತಿಯೊಬ್ಬರು ಸಹಕಾರರಾದರು. ಈ ಒಂದು ಬೆಂಬಲ ಕೊಟ್ಟಂಥ ಆ, ಪ- ಪ್ರತಿಯೊಬ್ಬರಿಗೂ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕೊಟ್ಟಂಥ ಪ್ರತಿಯೊಬ್ಬರು ನಾಗರಿಕ ಬಂಧುಗಳಿಗೂ ನನಗೆ ನಮಸ್ಕಾರಗಳು ನಾನು ಮಾಡ್ತಾಯಿದ್ದೀನಿ. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಒಂದು ಜನ ಇಲ್ಲ ಅನ್ನೋವಂಥ ಸುದ್ದಿ ಬಂತು. ಈ ಜನ ಬರದೇ ರೀತಿ ಕೆಲವು ವ್ಯಕ್ತಿಗಳು, ಕೆಲವು ಅಧಿಕಾರಿಗಳು ಆ, ಪಾತ್ರ ವಹಿಸಿ ಆ, ನಮ್ಮ ಮೇಲೆ ಅಪಪ್ರಚಾರಗಳು ಮಾಡಿ ಮಾಡಿದ್ರು. ಆ, ಅದೇನೇ ಆಗಲಿ ನಾವು ಒಂಟಿಯಾಗಿ ಬಂದು ಕೂರಲೇಬೇಕು ಅಂತ ತೀರ್ಮಾನ ಮಾಡಿದ್ವಿ. ಮತ್ತು ಗ್ರಾಮಸ್ಥರು, ಕೆಲವು ಸಂಘಟನೆಗಳೆಲ್ಲ ಬಂದು ಸಂಪೂರ್ಣವಾದಂಥ ಕಾರ್ಯಕ್ರಮ ಯಶಸ್ವಿ ಆಯಿತು. ಮತ್ತು ನಾವು ರಾಜ್ಯ ಮಟ್ಟದಲ್ಲಿ ಆವತ್ತಿನ ಏನು ಪೊಲೀಸ್ ಆ, ಅವರ ಸಿಬ್ಬಂದಿ ಮುಖಾಂತರ ನಮ್ಮ ದೇಶ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಆ, ಸಿದ್ದರಾಮಯ್ಯರವರ ಕಚೇರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರ ಕಚೇರಿಗೆ ಮತ್ತು ನಮ್ಮ ಕ್ಷೇತ್ರದ ಉನ್ನತ ಶಿಕ್ಷಣ ಸಚಿವರು ಹಾಗೂ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅಣ್ಣನವರ ಕಚೇರಿಗೆ ನಾವು ತಲುಪಿಸಿದ್ದೇವೆ. ಆ, ಇದು ನಮಗೆ ನಂಬಿಕೆ ಇದೆ. ಈ ಕೆ ರಾಜ್ಯ ಸರ್ಕಾರದಿಂದ ನಮಗೆ ಯರಕೋಟೆ ಗ್ರಾಮಕ್ಕೆ ಒಂದು ವಿಶೇಷವಾದಂಥ ಅನುದಾನ ಕೊಡ್ತದೆ ಅಂತ ಹೇಳ್ಬಿಟ್ಟು ನಂಬಿಕೆ ಇದೆ. ಇದು ನಾವು ಒಂದು ತಿಂಗಳು ಕಾದು ನೋಡ್ತೀವಿ. ಆಗಲಿಲ್ಲ ಅಂತ ಹೇಳಿದ್ರೆ ಮತ್ತು ಎರಡು ಸಲ ನಾವು ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತೈದರವರೆಗೂ ನಾವು ಈಗಾಗಲೇ ಕೇಂದ್ರ ಸರ್ಕಾರಕ್ಕೂ ಪತ್ರಗಳು ಕೊಟ್ಟಿದ್ದೀವಿ. ಈಗಲೂ ಸಹ ನಾವು ರಿಜಿಸ್ಟರ್ ಪೋಸ್ಟ್ ಮಾಡ್ತಾಯಿದ್ದೀವಿ. ಇದರಿಂದನೂ ನಮಗೆ ಉಪಯೋಗ ಆಗಲಿಲ್ಲ ಅಂದರೆ ಇವತ್ತು ನಾವೇನು ಯರಕೋಟೆಯಿಂದ ರಥಯಾತ್ರೆ ಪಾದಯಾತ್ರೆ ಮಾಡಿಕೊಂಡು ಬಂದು ಯಾವ ರೀತಿ ವಿಧಾನಸೌಧ ಮುಂದೆ ಕೂತ್ಕೊಂಡು ನಾವು ಸರ್ಕಾರ ಗಮನಕ್ಕೆ ತಲುಪಿದ್ದೀವೋ, ಇದು ಇಲ್ಲಿ ಇದರಲ್ಲಿ ನಮಗೆ ನ್ಯಾಯ ಸಿಕ್ಕಿಲ್ಲ ಅಂತೇಳಿದರೆ ಮುಂದಿನ ತಿಂಗಳಲ್ಲಿ ನಾವು ಯರಕೋಟೆ ಗಂಗಮ್ಮ ದೇವಸ್ಥಾನದಿಂದ ಪಾರ್ಲಿಮೆಂಟ್ವರೆಗೂ ನಾವು ಒಂದು ರಥಯಾತ್ರೆ ಮುಖಾಂತರ ಹೋಗಿ ಅಲ್ಲಿಯೂ ಸಹ ಪಾರ್ಲಿಮೆಂಟ್ ಮುಂದೆನೂ ಸತ್ಯಾಗ್ರಹಕ್ಕೆ ಕೂರಲು ಒಂದು ನ್ಯಾಯಕ್ಕಾಗಿ ಮತ್ತು ದೇಶದ ಪ್ರತಿಯೊಂದು ಗ್ರಾಮದ ಅಭಿವೃದ್ಧಿಗಾಗಿ ನಾವು ಒಂದು ಸತ್ಯಾಗ್ರಹ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ಈ ಚಿ ವಿಡಿಯೋ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ. ಇದರ ಜೊತೆಗೆ ಇವತ್ತು ಪ್ರತಿಯೊಬ್ಬರಲ್ಲೂ ಸುಮಾರು ಸಹಿಸದೇ ಇರುವಂಥ ವ್ಯಕ್ತಿಗಳಲ್ಲಿ ಒಬ್ಬನೇ ಒಬ್ಬನೇ ಅಂತ ಮಾತು ಬರ್ತಾ ಇದೆ. ಇವತ್ತು ನಾನು ಮುಂದಿನ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇಡೀ ಒಂದು ರಾಷ್ಟ್ರ ಮಟ್ಟದಲ್ಲಿ ಒಂದು ಸಂಘಟನೆಯನ್ನು ಮಾಡ್ತೀವಿ ಮತ್ತು ಆ ಸಂಘಟನೆಯ ಮುಖಾಂತರ ನಾವು ಹೋರಾಟಗಳನ್ನು ಮುಂದುವರಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಮಾಧ್ಯಮದ ಮುಖಾಂತರ, ಈ ವಿಡಿಯೋ ಮುಖಾಂತರ ನಾನು ಮ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.